ಮೂಲಭೂತ ಸೌಲಭ್ಯಗಳಿಗೆ ಅರಣ್ಯ ಇಲಾಖೆ ತೊಂದರೆ ಕೊಡಬಾರದು ವಿಶ್ವೇಶ್ವರ ಹೆಗಡೆ ಕಾಗೇರಿ. joida ತಾಲೂಕಿನ ಅರಣ್ಯ ಇಲಾಖೆಯವರು ಸಾರ್ವಜನಿಕರ ಮೂಲಭೂತ ಸೌಲಭ್ಯ, ಅಭಿವೃದ್ಧಿ ಕೆಲಸಗಳಿಗೆ ಎಂದಿಗೂ ತೊಂದರೆ ಕೊಡಬಾರದು ಎಂದು ಅವರು ಜೋಯಿಡಾದಲ್ಲಿ ನಡೆದ ಹನ್ನೊಂದನೇ ವರ್ಷದ ಗೆಡ್ಡೆ ಗೆಣಸು ಮೇಳದಲ್ಲಿ ಮಾತನಾಡುತ್ತಾ, ರಾಜ್ಯದಲ್ಲಿಯೇ ವಿಸ್ತೀರ್ಣದಲ್ಲಿ ಎರಡನೇ ಅತಿ ದೊಡ್ಡ ತಾಲೂಕು joida, ಹಾಗೆ ಅತಿ ಕಡಿಮೆ ಜನಸಂಖ್ಯೆ ಹೊಂದಿದ ತಾಲೂಕಾಗಿದ್ದು, ಇಲ್ಲಿ ಅರಣ್ಯ ಪ್ರದೇಶ ಹೆಚ್ಚು, ಇಲ್ಲಿನ ಮೂಲ ನಿವಾಸಿಗಳು ಕಾಡನ್ನು ಉಳಿಸಿಕೊಂಡು ಬಂದಿದ್ದಾರೆ. ತಾಲೂಕಿನಲ್ಲಿ ಹಿಂದೆಯೇ ಆಗಬೇಕಿದ್ದ ಬಿಎಸ್ಎನ್ ಎಲ್ ಮೊಬೈಲ್ ಟವರ್ಗಳು ಈವರೆಗೆ ಆಗದೇ ಇರುವುದು ಬೇಸರದ ಸಂಗತಿ. ಮುಂದಿನ ದಿನಗಳಲ್ಲಿ ಟವರ್ಗಳ ನಿರ್ಮಾಣ ಕಾರ್ಯಕ್ಕೆ ವೇಗ ಸಿಗಲಿದೆ. ಈಗ ಇದ್ದ ಹಳೆಯ ಟವರ್ಗಳಿಗೆ ನಾಲ್ಕು ಜಿ ಸೌಲಭ್ಯ ಆಗಲಿದೆ ಎಂದರು. ರಸ್ತೆಗೆ ಮಣ್ಣು ಹಾಕಲು, ಖಡೀಕರಣ ಮಾಡಲು ಏಕೆ ತೊಂದರೆ ಕೊಡುತ್ತೀರಿ? ಸಾರ್ವಜನಿಕರಿಗೆ ಸಹಕಾರ ನೀಡಿ. ಸರ್ಕಾರಕ್ಕೆ ಉತ್ತರ ಕೊಡುವಾಗ ನಾವು ಮತ್ತು ಶಾಸಕರು ನಿಮ್ಮ ಜೊತೆ ಇರುತ್ತೇವೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರ ಮೂಲಭೂತ ಸೌಲಭ್ಯ ಹಾಗೂ ಅಭಿವೃದ್ಧಿ ಕೆಲಸಗಳಿಗೆ ತೊಂದರೆ ಕೊಡಬಾರದು ಎಂದು ಹೇಳಿದರು.